ಶ್ರೀ ಹರಿವಾಯುಗುರುಭ್ಯೋ ನಮಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಜ್ಞಾನರಸ ಗುಳಿಗೆಗಳಲ್ಲಿ ನಾವು ಚುಟುಕು ಮುಂಡಿಗೆಗಳನ್ನು ಹೇಳಿಕೊಳ್ತಾ ಇದ್ದೇವೆ. ಹಿಂದಿನ ಜ್ಞಾನರಸ ಗುಳಿಗೆಯಲ್ಲಿ ಚುಟುಕು ಮುಂಡಿಗೆಗಳಲ್ಲಿ ಕನಕದಾಸರು ನಿದ್ದೆ ಮೇಲೆ ಒಂದು ಮುಂಡಿಗೆ ಮಾಡಿದರು ಅಂತ ಹೇಳಿಕೊಂಡಿದ್ದೇವೆ. ಪ್ರವಚನ ಕೇಳುವಾಗ ಒಬ್ಬನು ನಿದ್ದೆ ಮಾಡುವಾಗ ಅವನ ನಿದ್ದೆ ಎಚ್ಚರ ಮಾಡುವುದಾಗ ನಿದ್ದೆಯಿಂದ ಎಚ್ಚರ ಮಾಡುವುದಕ್ಕಾಗಿ ನಿದ್ದೆಯ ಮೇಲೆ ಮುಂಡಿಗೆ ಮಾಡಿದರು ಅಂತ ಹೇಳಿಕೊಂಡು, ಹತ್ತು ತಲೆ ಕೆಂಪಾಗಿಹನ, ಆರು ತಲೆ ಕಪ್ಪಾಗಿಹನ, ಸಖನ ಸುತನ ಸ್ವಾಮಿಯ ವೈರಿಯ ಅನುಜನ ಸತಿಬಂದಳೀಗ ಅಂತ ಹೇಳಿಕೊಂಡು ಆ ಮುಂಡಿಗೆಯನ್ನು ಬಿಡಿಸಿದ್ದಾಗಿದೆ. ಆಗ ಹೇಳಿದ್ದೆ, ಆ ನಿದ್ದೆ ಮಾಡುವವನು ಎಚ್ಚರಾಯಿತು, ಅದರ ಅರ್ಥ ಕನಕದಾಸರೇ ಹೇಳಿದರು. ಆಗ ಅವನಿಗೆ ಅಹಂ ಸ್ವಲ್ಪ ಗಾಯಗೊಂಡಿತು, ನನ್ನ ನಿದ್ದೆ ಮೇಲೆ ಮುಂಡಿಗೆ ಮಾಡಿದ್ದಾರಲ್ಲ ಅಂತ ಸ್ವಲ್ಪ ಸಿಟ್ಟು ಬಂತು. ಆಗ ಆತನು ಕೇಳ್ತಾನೆ ಕನಕದಾಸರನ್ನು, ನನ್ನ ನಿದ್ದೆ ಮೇಲೆ ನೀವು ಮುಂಡಿಗೆ ಮಾಡಿದ್ದೀರಿ ಸರಿ, ನಾನು ಇವಾಗ ಒಂದು ವಿಷಯವನ್ನು ಕೊಡ್ತೇನೆ, ನೀವು ಇದರ ಮೇಲೆ ಮುಂಡಿಗೆ ಮಾಡಿ. ಎಮ್ಮೆ ಹಡಿತು ಅಂತ ವಿಷಯವನ್ನು ಕೊಟ್ಟ ಅಂತ ಹೇಳಿಕೊಂಡಿದ್ದೆ. ಎಮ್ಮೆ ಹಡಿತು ಎಂಬುದು ಬಹಳ ಕ್ಷುಲ್ಲಕವಾದಂತಹ ವಿಷಯ. ಆ ವಿಷಯವನ್ನು ಕುರಿತು ಕನಕದಾಸರು ಮುಂಡಿಗೆ ಮಾಡ್ತಾರೆ. ಎಷ್ಟು ಸುಂದರವಾಗಿ ಅರ್ಥಗರ್ಭಿತವಾಗಿ ಭಾರತದಲ್ಲಿರುವ ಒಂದು ವಿರಾಟ ಪರ್ವದಲ್ಲಿರುವ ಕೀಚಕನ ವಧೆಯ ವೃತ್ತಾಂತವನ್ನು ಸುಂದರವಾಗಿ ಹೇಳ್ತಾರೆ. ಎಮ್ಮೆ ಹಡಿತು ಎಂಬುವ ಈ ಸಣ್ಣ ಆ ವಿಷಯವನ್ನು ಕುರಿತು. ಆ ಮುಂಡಿಗೆ ಹೀಗಿದೆ. ಹನ್ನೆರಡನೆಯ ತಾರೆಯ ಪೆಸರುಳ್ಳವಳ ತಾಯಿಯ ತಮ್ಮನ ಕತ್ತಲೋಳ್ ಗುದ್ದಿದವನ ಅಗ್ರಜನ ಪಿತನ ವಾಹನ ಸತಿ ಪ್ರಸೂತಿ ಆಯಿತು ಅಂತ. ಸರಿ, ನೀನು ಕೇಳಿದಂತೆ ಎಮ್ಮೆ ಹಡಿತು ಎಂಬ ವಿಷಯದ ಮೇಲೆ ನಾನು ಮುಂಡಿಗೆ ಮಾಡಿದ್ದೇನೆ, ಬಿಡಿಸು ಅಂತ ಹೇಳಿದಾಗ ಅವನ ಕೈ ಮುಗಿದು, ತಪ್ಪಾಯಿತು ಸ್ವಾಮಿ, ಅದಕ್ಕೆ ಗಾದೆ ಬಂದಿದೆ, ಕನಕನ ಕೆಣಕಬೇಡ ಕೆಣಿಕಿ ತಿಣಕಬೇಡ ಅಂತ. ಆಗ ಕನಕದಾಸರೇ ಆ ಮುಂಡಿಗೆ ಅರ್ಥವನ್ನು ಹೇಳ್ತಾರೆ. ಹನ್ನೆರಡನೆಯ ತಾರೆಯ ಪೆಸರುಳ್ಳವಳ ತಾಯಿಯ ತಮ್ಮನ ಕತ್ತಲೋಳ್ ಗುದ್ದಿದವನ ಅಗ್ರಜನ ಪಿತನ ವಾಹನ ಸತಿ ಪ್ರಸೂತಿಯಾಯಿತು. ಈ ಒಂದು ಪುಟ್ಟು ಮುಂಡಿಗೆಯಲ್ಲಿ ಭಾರತದಲ್ಲಿರುವ, ನಾನು ಹಿಂದೆ ಇವಾಗೆ ಹೇಳಿದಂತೆ, ಕೀಚಕನ ವಧೆಯ ವೃತ್ತಾಂತವನ್ನು ಹೇಳ್ತಾರೆ. ಅದು ದಾಸರ ಒಂದು ವಿಜ್ಞಾನದ ಆಳ. ನಾನು ಮೊದಲೇ ಹೇಳಿದಂತೆ ಮುಂಡಿಗೆಗಳು ಬಿಡಿಸಬೇಕು ಅಂತ ಹೇಳಿದರೆ ಶಾಸ್ತ್ರಜ್ಞಾನ ಇರಬೇಕು. ಭಾರತ ಭಾಗವತ ಪುರಾಣಗಳಲ್ಲಿ ಇತಿಹಾಸಗಳಲ್ಲಿರುವಂತಹ ಪಾತ್ರಗಳ ಪರಿಚಯ ಇರಬೇಕು, ಪಾತ್ರಗಳ ಸಂಬಂಧ ಬಾಂಧವ್ಯಗಳು, ಎಲ್ಲದಕ್ಕೂ ಮೀರಿ ಸಮಯಸ್ಫೂರ್ತಿ ಇರಬೇಕು. ಹನ್ನೆರಡನೆಯ ತಾರೆಯ ಪೆಸರುಳ್ಳವಳ ನಕ್ಷತ್ರಗಳು ಇಪ್ಪತ್ತೇಳು ನಕ್ಷತ್ರಗಳು. ಆ ಇಪ್ಪತ್ತೇಳು ನಕ್ಷತ್ರಗಳನ್ನು ನಾವು ಕ್ರಮವಾಗಿ ಹೇಳಿಕೊಂಡು ಬಂದರೆ ಹನ್ನೆರಡನೆಯ ನಕ್ಷತ್ರ ಉತ್ತರ ನಕ್ಷತ್ರ. ಅಂದರೆ ಉತ್ತರ ನಕ್ಷತ್ರದ ಹೆಸರುಳ್ಳವಳು ಭಾರತದಲ್ಲಿ ಯಾರು ಅಂತ ಹೇಳಿದರೆ ಉತ್ತರಾದೇವಿ. ಆ ಹನ್ನೆರಡನೆಯ ತಾರೆಯ ಪೆಸರುಳ್ಳವಳು ಭಾರತದಲ್ಲಿ ಉತ್ತರಾದೇವಿ. ಪೆಸರುಳ್ಳವಳ ತಾಯಿಯ, ಆ ಉತ್ತರಾದೇವಿಯ ತಾಯಿ ಯಾರು? ಸುಧೇಷ್ಣಾದೇವಿ, ವಿರಾಟರಾಜನ ಹೆಂಡತಿ ಸುಧೇಷ್ಣಾದೇವಿ. ತಾಯಿಯ ತಮ್ಮನ, ಆ ಸುಧೇಷ್ಣಾದೇವಿಯ ತಮ್ಮ ಯಾರು? ಕೀಚಕ. ತಮ್ಮನ ಕತ್ತಲೋಳ್ ಗುದ್ದಿದವನ. ಕೀಚಕನು ಸೈರಂಧ್ರಿ ವೇಷದಲ್ಲಿರುವ ದ್ರೌಪದೀ ದೇವಿಯನ್ನು ಅತಿಯಾಗಿ ಅಳುಪಿದ ಅಳುಪಿದವನು ಅಳುಪಿದ್ದಾನೆ, ಅಂದರೆ ಆಸೆ ಪಟ್ಟಿದ್ದಾನೆ. ಅಂತಹ ಕೀಚಕನನ್ನು ಭೀಮಸೇನ ದೇವರು ಕತ್ತಲೋಳು ಗುದ್ದಿದವರು ಗುದ್ದಿದರು. ಅಂದರೆ ಇಲ್ಲಿ ದಾಸರ ಒಂದು ಪದಪ್ರಯೋಗ ಎಷ್ಟು ಅರ್ಥಗರ್ಭಿತವಾಗಿರುತ್ತೆ ಅಂದರೆ, ಜೀವೋತ್ತಮರಾದ ವಾಯುದೇವರಾದ ಭೀಮಸೇ ವಾಯುದೇವರಾದ ಭೀಮಸೇನ ದೇವರು, ಅವತಾರವಾದ ಭೀಮಸೇನ ದೇವರು ಕತ್ತಲು ಕೋಣೆಯಲ್ಲಿ ಕೀಚಕನನ್ನು ಆಯುಧವು ಹಿಡಿಯದೆ, ಆಯುಧದಿಂದ ಅಲ್ಲದೆ ಕೇವಲ ಗುದ್ದಿ, ಮುಷ್ಟಿಗಳಿಂದ ಗುದ್ದಿ ಸಾಯಿಸ್ತಾರೆ. ತಲೆ ಮೇಲೊಂದು ಗುದ್ದು, ಕೈಗೆ ಕಾಲು ಎಲ್ಲ ಗುದ್ದಿದ್ರು, ಎಲ್ಲ ಅವಯವಗಳು ಒಳಗೆ ಹೋಗಿ ಒಂದು ಫುಟ್ಬಾಲ್ ಮಾಂಸದ ಮುದ್ದೆಯಂತೆ ಮಾಡಿ ಸಾಯಿಸ್ತಾರೆ. ಅದಕ್ಕೆ ಕತ್ತಲೋಳ್ ಗುದ್ದಿದವನ ಅಂದರೆ ಯಾರು ಗುದ್ದಿ ಸಾಯಿಸಿದವರು? ಭೀಮಸೇನ ದೇವರು. ಹೇಗೆ ಸಾಯಿಸಿದರು ಎಂಬೋ ವಿಷಯವನ್ನು ಗುದ್ದಿದವನ ಎಂಬ ಪದದಿಂದ ಹೇಳ್ತಾರೆ ದಾಸರು. ಅಂತಹ ಭೀಮಸೇನ ದೇವರ ಗುದ್ದಿದವನ ಅಗ್ರಜನ. ಭೀಮಸೇನ ದೇವರ ಅಣ್ಣ ಯಾರು? ಧರ್ಮರಾಜ. ಧರ್ಮರಾಜನ ಅಗ್ರಜನ, ಧರ್ಮರಾಜನ ಪಿತನ, ಧರ್ಮರಾಜನ ತಂದೆ ಯಾರು? ಯಮಧರ್ಮರಾಜ. ಪಿತನ, ಧರ್ಮರಾಜನ ಪಿತನು ಯಮಧರ್ಮರಾಜ. ಪಿತನ ವಾಹನ ಯಮಧರ್ಮರಾಜನ ವಾಹನ. ಯಮಧರ್ಮರಾಜರ ವಾಹನ ಯಾವುದು? ಕೋಣ.
ಕೋಣ. ಆ ವಾಹನ ಸತಿ. ಕೋಣದ ಹೆಂಡತಿ ಯಾರು? ಎಮ್ಮೆ. ಪ್ರಸೂತಿ ಆಯಿತು, ಎಮ್ಮೆ ಹಡಿತು ಎಂಬುವಂತಹ ಆ ಎಮ್ಮೆ ಹಡಿತು ಎಂಬ ವಿಷಯವನ್ನು ಈ ರೀತಿಯಾಗಿ ಮುಂಡಿಗೆ ರೂಪದಲ್ಲಿ ಸುಂದರವಾಗಿ ಭಾರತದಲ್ಲಿರುವ ಒಂದು ಘಟ್ಟವನ್ನು ಹೇಳ್ತಾರೆ ಕನಕದಾಸರು. ಇದು ಮುಂಡಿಗೆಗಳ ಸೊಬಗು. ಈ ರೀತಿಯಾಗಿ ಎಲ್ಲ ದಾಸರು, ಪುರಂದರದಾಸರು ಮೊದಲುಕೊಂಡು ಜಗನ್ನಾಥದಾಸರವರೆಗೂ ಎಲ್ಲ ಪ್ರಕ್ರಿಯೆಗಳ ಜೊತೆಗೆ ಮುಂಡಿಗೆಗಳನ್ನು ಅವರು ಬರೆದಿದ್ದಾರೆ. ಆದ ಕಾರಣ ನಾವು ಈ ಜ್ಞಾನರಸ ಗುಳಿಗೆಗಳಲ್ಲಿ ಚುಟುಕು ಮುಂಡಿಗೆಗಳು, ಪುಟ್ಟ ಪುಟ್ಟ ಮುಂಡಿಗೆಗಳನ್ನು ಮಾತ್ರ ಹೇಳ್ಕೊಳ್ತಾ ಇದ್ದೇವೆ. ಆದ ಕಾರಣ ಇನ್ ಇವತ್ತು ಎಮ್ಮೆ ಹಡಿತು ಎಂಬುವ ವಿಷಯವನ್ನು ಕುರಿತು ಕನಕದಾಸರು ಯಾವ ರೀತಿ ಎಷ್ಟು ಸುಂದರವಾಗಿ ಮುಂಡಿಗೆಯನ್ನು ರಚನೆ ಮಾಡಿದ್ದಾರೆ ಅಂತ ಹೇಳಿ ಆ ಮುಂಡಿಗೆಯನ್ನು ಈ ರೀತಿ ಬಿಡಿಸಿದ್ದಾಗಿದೆ. ಇದು ಎಮ್ಮೆ ಹಡಿತು ಎಂಬುವ ಚುಟುಕು ಮುಂಡಿಗೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.